ಮತ್ತೊಂದು ಪೆಪ್ಪರ್ egg ಮಸಾಲ ಮಾಡುವ. ಸ್ವಲ್ಪ ಮಸಾಲ ರೆಡಿ ಮಾಡ್ಲಿಕ್ಕೆ ಉಂಟು ನೋಡಿ. ಅರ್ಧ ಈರುಳ್ಳಿ ಉಂಟು, ಈರುಳ್ಳಿ ಬೇಡ ಗ್ರೈಂಡ್ ಮಾಡ್ಲಿಕ್ಕೆ, ಈ ಅರ್ಧ ಈರುಳ್ಳಿ ಸಾಕು. ಎರಡು ಟೊಮೆಟೊ, ಆರು ಎಸಲು ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ, ಎರಡು ಹಸಿಮೆಣಸು. ಇದನ್ನು ಸ್ವಲ್ಪ ನೀರಾಗಿ ಗ್ರೈಂಡ್ ಮಾಡಿ ತರುವ. ಐದು ಮೊಟ್ಟೆಯನ್ನು ಬೇಯಿಸಿ ಸಿಪ್ಪೆ ತೆಗೆದು ತಂದದ್ದು. ಈ ರೀತಿ ಉಂಟು ನೋಡಿ, ಗ್ಯಾಪ್ ಗ್ಯಾಪ್ ಉಂಟು ನೋಡಿ. ಈ ರೀತಿ ಮಾಡಿದ್ರೆ ಸರಿಯಾಗಿ ಮಸಾಲೆ ಎಲ್ಲ ಎಳ್ಕೊಳ್ತದೆ. ಇದರ ಮಧ್ಯಭಾಗಕ್ಕೆ ನೋಡಿ ಬೆಳ್ಳುಳ್ಳಿಯನ್ನು ಸಪೂರ ಸಪೂರ ತೆಳು ಮಾಡಿ ತುಂಡು ಮಾಡಿ ತಂದದ್ದು. ಈ ರೀತಿ ಇಡ್ಬೇಕು ನೋಡಿ. ಇಲ್ಲಿ ಗ್ಯಾಪ್ ಗ್ಯಾಪ್ ಉಂಟಲ್ಲ, ತುಂಡು ಮಾಡಿದೆನಲ್ಲ, ಅದರ ಮಧ್ಯದಲ್ಲಿ ಹೀಗೆ ಇಟ್ಟರೆ ಆಯ್ತು, ನಿಮ್ಗೆ ಸರಿಯಾಗಿ ಮಸಾಲೆ ಎಲ್ಲ ಎಳ್ಕೊಳ್ತದೆ. ಇದೇ ರೀತಿ ಎಲ್ಲವನ್ನು ಕೂಡ ಇಟ್ಟು ತಂದದ್ದು. ಎರಡು ಚಮಚ ಅಷ್ಟು ಎಣ್ಣೆ ಹಾಕುವ. ಇದು ತೆಂಗಿನ ಎಣ್ಣೆ ಹಾಕ್ತೇನೆ, ನಿಮ್ಗೆ ಬೇರೆ ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು. ಅರ್ಧ ಈರುಳ್ಳಿಯನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ, ಅರ್ಧ ಈರುಳ್ಳಿ ಗ್ರೈಂಡ್ ಮಾಡಿದ್ದು. ಮಾಡಿ fry ಆಗ್ಬೇಕು. ಈರುಳ್ಳಿ ಇಷ್ಟು fry ಆಗ್ಬೇಕು ನೋಡಿ. ಈಗ ಇದಕ್ಕೆ ಮೊಟ್ಟೆ ಹಾಕುವ. ಮೊಟ್ಟೆಯನ್ನು ಸಹ ಸ್ವಲ್ಪ fry ಮಾಡಿದ್ರೆ ಆಯ್ತು. ಸ್ವಲ್ಪ fry ಆಯ್ತು, ಸಾಕಿದು. ಇದನ್ನು ತೆಗೆಯುವ. ಈಗ ಇನ್ನೊಂದು ಪಾತ್ರೆಗೆ ಒಂದು ಎರಡು ಚಮಚ ಅಷ್ಟು ತೆಂಗಿನೆಣ್ಣೆ ಹಾಕುವ. ಇದಕ್ಕೆ ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕುವ. ಈ ಕಡ್ದ ಮಸಾಲ ಕೂಡ ಇದಕ್ಕೆ ಹಾಕಿದ್ರೆ ಆಯ್ತು. ಸ್ವಲ್ಪ ನೀರು ಕೂಡ ಹಾಕುವ. ಸ್ವಲ್ಪ ಹುಣಸೆ ಹುಳಿ ರಸ ಹಾಕುವ, ಒಂದು ಅರ್ಧ ನಿಂಬೆ ಗಾತ್ರದಷ್ಟು. ಕೊತ್ತಂಬರಿ ಹುಡಿ ಒಂದು ಚಮಚ, ಮೆಣಸಿನ ಹುಡಿ ಒಂದು ಚಮಚ, ಕರಿಮೆಣಸಿನ ಹುಡಿ ಒಂದು ಚಮಚ, ಅರ್ಧ ಚಮಚ ಜೀರಿಗೆ ಹುಡಿ, ಗರಂ ಮಸಾಲ ಕಾಲು ಚಮಚ, ಮತ್ತೆ ಕಾಲು ಚಮಚ ಅರಿಶಿನ ಹುಡಿ. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಮಸಾಲೆ ಎಲ್ಲ ಸರಿಯಾಗಿ ಬೆಂದೆ ನೋಡಿ, ಸ್ವಲ್ಪ ಕಡಿಮೆ ಕೂಡ ಆಯ್ತು. ಮಸಾಲ ಸರಿಯಾಗಿ ಬೇಯಬೇಕು, ಇಲ್ಲದ್ರೆ ಹಸಿ ವಾಸನೆ ಹಸಿ ಹಸಿ ಬರ್ತದೆ ಮಸಾಲ. ನೋಡಿ ಈ ರೀತಿ ಗ್ರೇವಿ ಆಯ್ತು. ಈಗ ಈಗ fry ಮಾಡಿದ ಮೊಟ್ಟೆಯನ್ನು ಹಾಕುವ. ನೋಡಿ ಮೊಟ್ಟೆ ಎಲ್ಲ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಬೇಯಲಿ, ಕಡಿಮೆ ಉರಿಯಲ್ಲಿ ಬೇಯಲಿಕ್ಕೆ ಬಿಟ್ಟರೆ ಆಯ್ತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ಆಯ್ತು, ಇನ್ನಿಂದ ತೆಗೆಯುದು. ಚಲಕ್ಕೆ ಅನ್ನ ಕೂಡ ರೆಡಿ ಉಂಟು, ಮಳೆ ಕೂಡ ಜೋರು ಬರ್ತಾ ಉಂಟು. ಈಗ ಪೆಪ್ಪರ್ egg ಮಸಾಲ ಕೂಡ ರೆಡಿ ಆಯ್ತು ನೋಡಿ. ಈ ಮಸಾಲ ಚಂದ ಮಾಡಿ ಎಳ್ಕೊತದೆ ಈ ಮೊಟ್ಟೆಗೆಲ್ಲ. ನೀವು ಸಹ ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ.